ಬಂಗಾರ ನೀರ ಕಡಲಾಚೆಗೀಚೆಗಿದ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ ತಮ್ಮ ಊರು ಧೀರ. ಅದರೊಳಗೆ ನಾವು, ನಮ್ಮೊಳಗೆ ತಾವು, ಅದು ಇಲ್ಲವಣ್ಣ ದೂರ.
ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಶ್ರೀ ಎಂ ಬಿ ಮಾಳಶೆಟ್ಟಿ ಅವರ ಶಾರದಾ ಕೋಚಿಂಗ್ ಸೆಂಟರ್ನ ಸಭಾಂಗಣದಲ್ಲಿ ಜರುಗಿದ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯು ಅತ್ಯಂತ ಅರ್ಥಗರ್ಭಿತವಾಗಿ ಜರುಗಿತು. ಅನುಭವ ಅನುಭವ ಎಂಬ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅನೇಕ ಜನ ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಸಂದರ್ಭದಲ್ಲಿ ಹಿರಿಯ ನಾಗರಿಕರ ಕಲ್ಯಾಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಸಿ ಆರ್ ಕುರ್ಸಿ ಅವರು, ಅದರಂತೆ ಕಾರ್ಯದರ್ಶಿಗಳಾದ ಶ್ರೀ ಎಸ್ ಕೆ ಪತ್ತಾರ್ ಅವರು, ಅದರಂತೆ ಹಿರಿಯರಾದ ಬಸವರಾಜ್ ತುಳಸಿಗೇರಿ, ಬಸವರಾಜ್ ಮುಗಳಿಹಾಳ್, ಡಾಕ್ಟರ್ ರತ್ನಾ ಬಾಳಪ್ಪನವರ್, ಗೀತಾ ಮಾಳಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ನಿವೃತ್ತ ಪ್ರಾಚಾರ್ಯರಾದ ಶ್ರೀಯುತ ಬಿ ಎ ಜಂಬಿಗೆಯವರು ತಮ್ಮ ಅನುಭವದ ಅನುಭವಾಮೃತವನ್ನು ಹಂಚಿಕೊಂಡರು. ಅನಸೂಯ ಮುಳವಾಡ್ ಅವರು ಕೂಡ ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಹಾರಪ್ಪನ ಹಾರಪ್ಪ ಜಂಬಿಗೆ ಅಂತೇಳಿ ನಮ್ಮ ಹುಟ್ಟೂರಲ್ಲಿ ಹಾರೂಗೇರಿ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ.
ನಾವು ಅವಿಭಕ್ತ ಕುಟುಂಬಕ್ಕೆ ಸೇರಿದ್ದೀವಿ. ನಮ್ಮ ಕುಟುಂಬ ಅವಿಭಕ್ತವಾಗಿತ್ತು. ನಮ್ಮ ತಂದೆ, ತಾಯಿ, ಅಣ್ಣ, ಅಕ್ಕ, ತಂಗಿ ನಾವೆಲ್ಲ ಕೂಡಿ ವಾಸಿಸ್ತಾ ಇದ್ವಿ. ಹಾಗೆ ನಾವು ಜೀವನ ಬೇರೆ ಆಗಿತ್ತು. ನಾವು ನೌಕರಿ ಮಾಡ್ಲಿಕ್ಕೆ ಹತ್ತಿದ ಮೇಲೆ ನಾವು ನಿವೃತ್ತಿ ಆಗೋ ಹೊತ್ತಿಗೆ ಸಂಪೂರ್ಣ ಜೀವನವೇ ಬದಲಾಗಿರ್ತದೆ.
ಈ ಸಂದರ್ಭದಲ್ಲಿ ಅಧ್ಯಕ್ಷನಾಗಿ ಕೆಲವು ಮಾತುಗಳನ್ನು ಹೇಳುವುದು ಅನಿವಾರ್ಯದ. ತಮ್ಮ ತಾಳ್ಮೆ ಪರೀಕ್ಷೆ ಮಾಡೋದಿಲ್ಲ. ನಾವು ಅಲ್ಲಿಂದ ಇಲ್ಲಿ ಏಟ್ ಸುಧಾರಿಸಿ ಅಂತ ವಿಚಾರ ಮಾಡೋದು. ಶ್ರೀಕಾಂತ್ ಸರ್.